ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ಸುದ್ದಿವಾಹಿನಿಯ ಮಿತ್ರರೇ, ಮಂಡಲದ ಅಧ್ಯಕ್ಷ ಸಂತೋಷ್ ಪಾಟೀಲ್ ಡಂಬಾಳವರೇ, ಗೌರವಾನ್ವಿತ ನನ್ನ ಎಲ್ಲ ಪಕ್ಷದ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರೇ ಹಾಗೂ ಮಂಡಲದ ಮೋರ್ಚಾದ ಸದಸ್ಯರೇ, ಹಿರಿಯರೇ, ಇವತ್ತು ನಾವು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ನಮ್ಮ ಸಿಂದಗಿಯ ಶಾಸಕರು ನಮಗೊಂದು ಸವಾಲು ಹಾಕಿದ್ರು. ನಾನೊಂದು eight forty two survey number ಬಗ್ಗೆ, ಏನೋ ಎಂಬತ್ನಾಲ್ಕು ಕುಟುಂಬಗಳ ಬಗ್ಗೆ ತೆರವು ವಿಚಾರದ ನಾವು ಹೋರಾಟ ಮಾಡ್ತಿರುವಾಗ ನಾನೊಂದು ಅವರ ಎಲ್ಲಿ ಸಿಂದಗಿಯಲ್ಲಿ ಭೂ ಕಬಳಿಕೆ ವಿಚಾರದಲ್ಲಿ ಮನೆಗಳ ಮನಗೂಳಿಯವರ ವಾಸನೆ ಎದ್ದು ಕಾಣ್ತಾ ಐತೆ ಎಂಬ ಮಾತನ್ನು ನಾನು ಉಲ್ಲೇಖ ಮಾಡಿದ್ದೆ. ಆ ಉಲ್ಲೇಖ ಮಾಡಿದಾಗ ಒಂದು ನಾಲ್ಕು ವಿವರಣೆಯನ್ನು ಕೊಟ್ಟಿದ್ದೆ. ಬಹುಶಃ ಇವತ್ತು ನೋಡ್ಬೋದು, ನೀವೆಲ್ಲ ಕೇಳ್ಬೋದು ಯಾವ ನಾವು ಭೇಟಿ ನಡೆದು. ಮೊಟ್ಟ ಮೊದಲು ನಾನು ಸಿಂದಗಿಯ ಒಳಚರಂಡಿ ಬಗ್ಗೆ ಹೇಳಿದೆ. ಒಳಚರಂಡಿ ಅಂದರೆ ಅವರ ಎಸ್ ಜೆ ಹೈಸ್ಕೂಲ್ ಮುಂದೆ ಹೋಗುವಂಥ ಒಳಚರಂಡಿ ಇಲ್ಲಿವರೆಗೂ ಇವತ್ತು ಬಸವೇಶ್ವರ ಸರ್ಕಲ್ದಿಂದ ನೇರವಾಗಿ ಹೋಗ್ತದೆ. ಹೋಗಿ ಅವರ S J high school compound ಬಂದರೆ ಮತ್ತೆ ತಿರುಗ್ತದೆ, ನೇರವಾಗಿ ಹೋಗ್ಬೇಕಲ್ಲಿ. ಇದು ಅಧಿಕಾರದ ದುರುಪಯೋಗವನ್ನು ಇವರು ಪಡಿಸಿಕೊಂಡಿದ್ದಾರೆ ಅಂತ ಶಾಸಕರು ಉಪ ಪಡಿಸಿಕೊಂಡಿದ್ದಾರೆ ಅಂತ ಎಂಬ ಮಾತನ್ನು ನಾನು ಹೇಳಿದ್ದೆ. ಅದು ಇವತ್ತಾದರೂ ನೀವು ನೋಡ್ಬೋದು. ಬೇಕಾದ್ರೆ ನಾನು ವಿಡಿಯೋ ವಿಡಿಯೋ ಮಾಡ್ಕೊಂಬಂದು ವಿಡಿಯೋನ ತೋರಿಸೋದು ತೋರಿಸ್ತೀನಿ ನಿಮಗೆ. ನಿಮಗೆ ಏನಾದ್ರು ಕಣ್ಣಿಗೆ ಕಾಣ್ತದೆ. ಆ ಜೊತೆಗೆ ಇನ್ನೊಂದು ಗೊಲ್ಲರ ಸಮಾಜದ ಬಗ್ಗೆ ಅವರು ಆ ಸಮಾಜಕ್ಕೆ ದೌರ್ಜನ್ಯವೆಸಗಿದ್ದರು, ಆ ಸಮಾಜದ ಬಗ್ಗೆ ಅನ್ಯಾಯವನ್ನು ಮಾಡಿದ್ರು ಅಂತ ನಾನು ಆರೋಪವನ್ನು ಮಾಡಿದ್ದೆ. ಆ ಗೊಲ್ಲರ ಸಮಾಜದ ಬಗ್ಗೆ ಆರೋಪ ಮಾಡಿದಾಗ ನಾನು ಏನು ಹೇಳ್ತೇನೆ ಅಂದ್ರೆ, ಬಹುಶಃ ಅದು ಸರ್ವೆ ನಂಬರ್ ಏಳ್ನೂರ ಎಪ್ಪತ್ತೊಂದು, ಆ ಒಟ್ಟು ಟೋಟಲ್ ಸರ್ವೆ ನಂಬರ್ ಏಳ್ನೂರ ಎಪ್ಪತ್ತೊಂದು, ಒಟ್ಟು ಕ್ಷೇತ್ರ ಹನ್ನೆರಡು ಎಕರೆ ಇಪ್ಪತ್ತೈದು ಗುಂಟೆ ಇದೆ ಆ ಜಮೀನು. ಏಳ್ನೂರ ಎಪ್ಪತ್ತೊಂದು ಟು ಅ ಇದು ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆ ಚೇರ್ಮನ್ ತಾಲೂಕಾ ಶಿಕ್ಷಣ ಪ್ರಸಾ ಪ್ರಸಾರಕ ಸಹಕಾರಿ ಮಂಡಳಿಗೆ ತೋತಾರೆ. ಆ ಎಲ್ಲಿ ಒಟ್ಟು ಹನ್ನೆರಡು ಎಕರೆ ಇಪ್ಪತ್ತೈದು ಗುಂಟೆಯಲ್ಲಿ, ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆಯಲ್ಲಿ ಈಗ ಏನು ನಡೀತದಲ್ಲ ಆಯುರ್ವೇದ ಕಾಲೇಜ್, ನಾನು ಅದ್ರ ಬಗ್ಗೆ ಮಾತನಾಡ್ತೇನೆ. ಆಯುರ್ವೇದ ಕಾಲೇಜ್ ಏಳ್ನೂರ ಎಪ್ಪತ್ತೊಂದು ಒಂದು ಬ ಮೂರು ಎಕರೆ ಇದು ಗೊಲ್ಲರ ಸಮಾಜದ ಆಸ್ತಿಗೆ ಬಿಟ್ಕೊಡ್ತಾರೆ.
ಆ ಜೊತೆಗೆ ಏಳ್ನೂರ ಎಪ್ಪತ್ತೊಂದು ಸರ್ವೆ ನಂಬರಲ್ಲಿ ಬಾರ್ ಟು ಬ ಒಂದು ಕ ನಾಲ್ಕು ಎಕರೆ ಮೂವತ್ನಾಲ್ಕು ಗುಂಟೆ ಮೂವತ್ನಾಲ್ಕು ಗುಂಟೆ ಎಂಟು ಸೆಂಟ್ ಇದು ತಹಸೀಲ್ದಾರ್ ಕಾರ್ಯ ಕಾರ್ಯಾಲಯಕ್ಕೆ ಉಳಿತದೆ. ನಾಲ್ಕು ಎಕರೆ ಮೂವತ್ನಾಲ್ಕು ಗುಂಟೆ ಎಂಟು ಮೇಲೆ ಎಂಟು ಸೆಂಟ್ ಅದು ಇದು ತಹಸೀಲ್ದಾರ್ ಕಾರ್ಯಾಲಯ ಉಳಿದಂಥ ಜಾಗ. ಏಳ್ನೂರ ಎಪ್ಪತ್ತೊಂದು ಬಾರ್ ಟು ಐದು ಗುಂಟೆ ಎಂಟು ಸೆಂಟಲ್ಲಿ ಅದರಲ್ಲಿ ಈ ಜಾಗದಲ್ಲಿ ಅದರಲ್ಲಿ ಮತ್ತ ಐದು ಗುಂಟೆ ಎಂಟು ಸೆಂಟು ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸಹಕಾರಿ ನೌಕರರ ಸಂಘಕ್ಕೆ ಹೋಗ್ತದೆ. ಐದು ಗುಂಟೆ ಅದೇ ಜಾಗದಲ್ಲಿ ಕಟ್ಟ್ಯಾರಲ್ಲ ಕಟ್ಟಡ, ರಾಜ್ಯ ಸಹಕಾರಿ ನೌಕರರ ಸಂಘದ ಕಟ್ಟಡ. ಈ ಒಂದು ಇವೆಲ್ಲ ಈ ಹನ್ನೆರಡು ಎಕರೆ ಇಪ್ಪತ್ತೈದು ಗುಂಟೆ ಒಡೆಯುವಾಗ ಸೀಟು ಹೊಡೆಯುವಾಗ ಹ್ಯಾಂಗ್ ಹೊಡಿತಾರ? ನೇರವಾಗಿ ನೇರವಾಗಿ ಹೊಡಿತಾರ ಹೊಡಿತಾರ. ಹೊಡೆಯುವಾಗ ಅವ್ರು ಯಾವ ರೀತಿ ಹೊಡೆದಾರ ಅಂದ್ರೆ ಬಹುಶಃ ನಿಮಗೆ ಒಂದು ಇದು ಕೊಡ್ತೇನೆ. ಇದು ನಕ್ಷೆ, ಅದು ಏಳ್ನೂರ ಎಪ್ಪತ್ತೊಂದರದ ಇದು ನಕ್ಷೆ ತೆಗೆದು ಏಳ್ನೂರ ಎಪ್ಪತ್ತೊಂದರ ನಕ್ಷೆ ಇದು. ಹೊಡಿತಾರಲ್ಲ, ಈ ಮೂರು ಮೂರು ಸೀಟು ನೇರವಾಗಿ ಬರ್ಬೇಕಲ್ಲ, ಈ ರಸ್ತೆಗೆ ಹೋಗ್ಬೇಕು, ಏನು ಎಸ್ ಜಿ ಹೈಸ್ಕೂಲ್ಗೆ ಹೋತ ಆ ರಸ್ತೆಗೂ ಹೊಂದಿಕೊಂಡು ಹೋಗ್ಬೇಕು, ಇದು ಯಾವ್ದು ನಮ್ಮ ಬಸವೇಶ್ವರ ಸರ್ಕಲ್ಗೆ ಹೋಗುವಂತ ರಸ್ತೆಗೂ ಹೊಂದಿಗೆ ಹೋಗ್ಬೇಕು. ಈ ಸೀಟು ಈ ಈ ಸೀಟ್ ಏನದಲ್ಲ, ಈ ಸೀಟು ಇದು ಗೊಲ್ಲರ ಸಮಾಜಕ್ಕೆ ಬಿಡ್ತಾರೆ. ಕೇವಲ ಎಸ್ ಜಿ ಹೈಸ್ಕೂಲ್ ಕಡೆ ರಸ್ತೆಗೆ ರಸ್ತೆಗೆ ಜಾಗ ಬಿಡ್ತಾರೆ ಅವ್ರಿಗೆ, ಮತ್ತೆ ಇವರು ಹಿಂದೆ ಕಡೆ ಅವ್ರಿಗೆ ಬಿಟ್ಕೊಡಲ್ಲ. ಇದು ತಾಲೂಕಾ ಶಿಕ್ಷಣ ಸಹಕಾರಿ ಪ್ರಸಾರಕ ಮಂಡಳಿ ಅಂತ ಹೇಳಿ ಈ ಈ ಕಡೆ ರಸ್ತೆ ತೋತ ಈ ರಸ್ತೆಯನ್ನು ಕಬಳಿಸುವಂತ ಕೆಲಸವನ್ನು ಮಾಡ್ತಾರೆ. ಈ ಸೀಟಿ ಹೊಡಿತಾರೆ, ಹಿಂಗೆ ಹೊಡಿತಾರೆ. ಇದು ಹೊಡೆದು ಅಂದ್ರೆ ಈ ಈ ಈ ರಸ್ತೆಯನ್ನು ಅವ್ರಿಗೆ ಬೇಕು, ಆ ರಸ್ತೆನೂ ಬೇಕು. ಆದ್ರೆ ಗೊಲ್ಲ ಸಮಾಜಕ್ಕೆ ಒಂದೇ ರಸ್ತೆ. ಇದು ಯಾಕಂದ್ರೆ ಇಲ್ಲಿ ಬಹುಶಃ ಈಗ ಈ ರಸ್ತೆ ಈ ಈ ಈ ರಸ್ತೆಗೆ ಏನಂದ್ರೆ ಬಹುಶಃ ಏನು ಕೆ ಬಿ ಮುಂದೆ ಆ ರಸ್ತೆಯಲ್ಲಿ ಇವತ್ತು ಪೆಟ್ರೋಲ್ ಪಂಪ್ ಹಾಕಿದ್ದಾರೆ. ಅದ್ರ ಜೊತೆಗೆ ಎರಡು ಮಾರಾಟ ಮಳಿಗೆಯನ್ನು ಮಾಡಿದ್ದಾರೆ. ಪೆಟ್ರೋಲ್ ಪಂಪು ಸಹಕಾರಿ ತತ್ವದ ರಂಗದ ಮೇಲೆ ತೆಗೆದುಕೊಂಡಂತ ಒಂದು ಲೈಸೆನ್ಸ್ ಪೆಟ್ರೋಲ್ ಪಂಪ್ ಸಹಕಾರಿ ರಂಗದ ತತ್ವದ ಮೇಲೆ ತೆಗೆದುಕೊಂಡಂತ ಪೆಟ್ರೋಲ್ ಪಂಪು ಇವತ್ತು ಲೀಸ್ ಮೇಲೆ ಮತ್ತೊಬ್ಬರಿಗೆ ಮಾಡ್ತಾರೆ.
ಅಂದ್ರೆ ವ್ಯಾಪಾರಿ ವ್ಯಾಪಾರಿ ಆಗ್ತದೆ. ಸಹಕಾರಿ ರಂಗದಲ್ಲಿ ವ್ಯಾಪಾರೀಕರಣ ಮಾಡ್ತಾರೆ. ಆ ಜೊತೆಗೆ ಬಹುಶಃ ಇಷ್ಟೆಲ್ಲ ಆದ್ಮೇಲೆ ಇದು ಆ ಸಮಾಜಕ್ಕೆ ಆ ಸಮಾಜಕ್ಕೆ ಮಾಡಿದಂಥ ದ್ರೋಹ ಅಲ್ಲವೇ ಅಂತ ನಾನು ನಿಮ್ಮನ್ನು ನೇರವಾಗಿ ಪ್ರಶ್ನೆ ಕೇಳ್ತೀನಿ. ಸೀಟ್ ಹೆಂಗೆ ಹೊಡಿತಾರೆ ನೋಡ್ರಿ, ಎಂಟು ಬರೋರು ಸೀಟ ಹಿಂಗೆ ಹೊಡೆದು ಹಿಂಗೆ ಮತ್ತೆ ಬರ್ತಾರೆ ಹಿಂಗೆ. ಹಾಂ, ಈ ರೋಡಿಗೆ ತೋತಾರೆ. ಅಂದ್ರೆ ಕ ಎರಡೂ ಆಯಕಟ್ಟಿನ ಜಾಗ ನಮಗೆ ಬೇಕು, ಬೆಲೆ ಬಾಳುವ ಜಮೀನು ನಮಗೆ ಬೇಕು. ಈ ರೀತಿ ಸೀಟನ್ನು ಹೊಡೆಯುವಂಥ ಕೆಲಸ ಮಾಡ್ತಾರೆ ಆ ಮುಗ್ಧ ಜನರಿಗೆ. ಈ ಈ ರೀತಿ ಹೊಡೆದು ಜಾಗವನ್ನು ಕಬಳಿಸುವಂಥ ಕೆಲಸವನ್ನು ನಾನು ಹೇಳಿದ್ದೆ ಇದೆ, ಗೊಲ್ಲರ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿದ್ದೆ. ಇವತ್ತು ಯಾರು ದಾಖಲೆ ಸಮೇತ ಹೇಳಿದ್ರು, ದಾಖಲೆ ಇವತ್ತು ಪ್ರದರ್ಶನ ಮಾಡಿದೆ. ಏಳ್ನೂರ ಎಪ್ಪತ್ತೊಂದು ಸರ್ವೆ ನಂಬರ್ ದಾಖಲೆ ಸಮೇತ ಟೋಟಲ್ಲೇ ಅದು ಏಳ್ನೂರ ಎಪ್ಪತ್ತು ಎಪ್ಪತ್ತೊಂದು. ಅದು ಹನ್ನೆರಡು ಎಕರೆ ಇಪ್ಪತ್ತೈದು ಗುಂಟೆದಾಗ ಮೂರು ಮಂದಿ ಅಷ್ಟೇ. ತಹಸೀಲ್ದಾರ್ ಆಫೀಸಿಗೆ ಹೋಗಿದೆ, ಗೊಲ್ಲರ ಸಮಾಜಕ್ಕೆ ಹೋಗಿದೆ, ಒಂದು ಇವರಿಗೆ ಹೋಗಿದೆ, ಯಾವುದು ತಾಲೂಕು ಶಿಕ್ಷಣ ಪ್ರಸಾರಕ ಮಂಡಳಿಗೆ ಹೋಗಿದೆ. ಸೀಟ್ ಹೊಡೆಯತ್ನವರು ಅಲ್ಲಿ ಸೀಟ್ನಲ್ಲೂ ಮೋಸ ಮಾಡ್ತಾರೆ ಆ ಸಮಾಜಕ್ಕೆ.